ಅಣ್ಣಯ್ಯ ಅಣ್ಣಯ್ಯ
ಅಣ್ಣಯ್ಯ ಅಂತದಮ್ಮ ಇದು, ಇದಕ್ಕೆ ಅನ್ನ ಬೇಕಂತೆ. ಹೋದಾಗಿಂದ ಎಷ್ಟು ಸತಿ ಜ್ಞಾಪಕ ಮಾಡ್ಕೊಂಡದಮ್ಮ ನನ್ನ ಮುದ್ಕಂದನು, ಅಣ್ಣಯ್ಯ ಅಣ್ಣಯ್ಯ ಅಂತ.
ಅಣ್ಣಯ್ಯ ಅಣ್ಣಯ್ಯ
ಅಯ್ಯಯ್ಯ, ಅಳೋದ್ ನೋಡಿದ, ಅಳೋದ್ ನೋಡ.
ಅಣ್ಣಯ್ಯ
ಆಗಪ್ಪ ಅಣ್ಣಯ್ಯನು ಬಂದ್ಬಿಟ್ನು.
ಅವದು ಅವದು ನೀನು ದಾಣ ಮಗು ನೀನು, ಅವದು ನೀನು ಆಟ ನಿಚ್ಚಿ. ಏಯ್ ಕಲ್ಲ, ಅವದು ನಿನ್ನ ನೀನ ನೇಯ್ಬೇಕು, ಇಲ್ಲ ಅಂದ್ರೆ ನಾನು ಊಡ್ಕ ಹೊರ್ಟೋಗ್ತೀನಿ ವಾಪತ್ತು ಅಂದೆ ದಾನ. ಅಣ್ಣಯ್ಯ, ಏನ್ ಮಾತಾಡೋದು ನೀನು ಇಷ್ಟು ದಿನ?
ಏನಪ್ಪ ಶಿವ, ಎಲ್ಲ ಸವಿತಾ? ಅಮ್ಮ ಅಪ್ಪನು ಡೈವರ್ಸ್ ಕೊಡ್ಸಕ್ಕಾಗಲ್ಲ ಅಂತನು. ಅವಳೇನಂದ್ಲು? ನಂಗೆ ಪರಿಹಾರ ಕೊಟ್ಬಿಟ್ಟು ಡೈವರ್ಸ್ ಕೊಡ್ರಿ ಅಂತ ಹೇಳ್ತಾಳಮ್ಮ. ಒಳ್ಳೆ ಪರಿಹಾರ ಆಗೋಯ್ತಲ್ಲಪ್ಪ. ಹ್ಞೂ ಕೊಡ್ಬೇಕಂತಮ್ಮ. ಸಿಂಚನಾನು ಬಂದಿದ್ಲು? ಸಿಂಚು ಬಂದಿದ್ಲಾ? ಹ್ಞೂ ಸಿಂಚನಕ್ಕನೂ ಬಂದಿದ್ಲು. ನಿಮ್ಮ ಅಪ್ಪನಿಲ್ಲಪ್ಪ? ಮನೆ ಹತ್ರಕ್ಕೆ ಹೋದ್ಲಮ್ಮ. ಏನು ಏನು ನಿರ್ಧಾರ ತಕೊಂಡ್ರಿ? ಯಾರದು ಬಂದಿರೋದು ಕಳ್ಳ? ಇದಕ್ ನೋಡು, ಇಷ್ಟಿಂದ ಉಸಿರಿಲ್ಲ, ಇವಾಗ ಅವನ ಮಕ ನೋಡಿದ ತಕ್ಷಣ ಏನ್ ಆಡ್ತಾವನೆ.
ನಾನು ಬನ್ನಿ
ಓ, ಯಾವಾಗ ಬಂದಿದ್ದು?
ಇವಾಗ ಬನ್ನಿ ನಾನು.
ಅವ್ರ ಅಮ್ಮನೇನಂದ್ಲಪ್ಪ? ಅವ್ರ ಅಮ್ಮನ ಏನು ಮಾತಾಡಿಲ್ಲಮ್ಮ, ಸುಮ್ಮನೆ ಕುತ್ಕೊಂಡಿದ್ಲು. ಹ್ಞೂ ಅಳು ಮಕ್ಕ ಇಟ್ಕೊಂಡು ಕುತ್ಕೊಂಡಿದ್ಲು. ಆಮೇಲೆ ಅಪ್ಪನು ಸಿಂಚನ ಆಚೆ ಹೋಗಿ ಏನೋ ಮಾತಾಡ್ಬಿಟ್ಟು ಬಂದು ಡೈವರ್ಸ್ ಇವಾಗೆ ಕೊಡ್ಸೋಕ್ಕಾಗಲ್ಲ, ನಮ್ಗೆ ಆರು ತಿಂಗಳು ಟೈಮ್ ಬೇಕು ಅಂತ ಹೇಳಿದ ಅಪ್ಪನ. ಹಾಂ, ಆರು ತಿಂಗಳು ಯಾಕಂತಪ್ಪ? ಅದೇ ನಾವು ಒಬ್ಬರೇ ಓಡಾಡಿದ್ರೆ ಏನೋ ಡೈವರ್ಸು ಗಂಡ ಹೆಂಡತಿ ವಿಷಯ ಎಲ್ಲ ಏನು ರೆಸ್ಪಾನ್ಸು ಸಿಕ್ಕಲ್ಲ. ನಾವು ಯಾರನ್ನ ದೊಡ್ಡವರೊಬ್ಬರ ಜೊತೆಗಿರ್ಬೇಕು, ನಾನು ಬೇರೆ ಮನೆ ಕೆಲಸ ಹಿಡ್ದಿದ್ದೀನಿ, ನಂಗೆ ಕೋರ್ಟು ಕಚೇರಿ ಅಂತ ಓಡಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಅಪ್ಪನ. ಹಾಂ, ಆಮೇಲೆ ಆಮೇಲೆ ಇನ್ನೇನು, ಅವಳು ಆರು ತಿಂಗಳು ಅಲ್ಲಿರೋದು, ಆರು ತಿಂಗಳು ನಾನು ಇಲ್ಲಿರೋದು, ಆಮೇಲೆ ಡೈವರ್ಸ್ ತಗೊಳೋದು. ಆರು ತಿಂಗಳೊಳಗಡೆ ಇನ್ನೂ ಏನನ್ನ ಕಿತಾಪತಿಗೆ ಮಾಡಿದ್ರೆ ಏನು ಮಾಡೋದು? ಸಿಂಚು ಹೇಳೋಳಲ್ಲ, ಏನಾದರೂ ಕಿತಾಪತಿಗೆ ಮಾಡಿದ್ರೆ ನಿಮ್ಗೆ ಗ್ರಾಚಾರ ಬಿಡಿಸ್ತೀನಿ ಅಂತ. ಸಿಂಚು ಹೇಳಿದ್ರೆ ಬಾಯಿಗೆ ಮುಚ್ಕೊಂಡು ಇರ್ತಾರೆ ಬಿಡು. ಹಾಗಾದ್ರೆ ಡೈವರ್ಸ್ ತಗೊಳಕ್ಕೆ ಆರು ತಿಂಗಳು ಬೇಕಂತೇನಾ? ಹ್ಞೂನಾ, ಆರು ತಿಂಗಳು ಬೇಕಂತೆ. ಹ್ಞೂ, ಕೋರ್ಟು ಕಚೇರಿ ಎಲ್ಲ ಓಡಾಡ್ಬೇಡ ಬಾಬಾ. ನೀವು ಆರು ತಿಂಗಳಾದ್ಮೇಲೆ ಡೈವರ್ಸ್ ಅಂತ ತಗೊಂತೀನಿ ಅಂತಂದ್ರೆ ಲಾಯರ್ಗಳು ಅಷ್ಟೇ ಕೌನ್ಸ್ಲಿಂಗ್ ಅಂದ್ಬಿಟ್ಟು ಮೂರು ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳು ಹಂಗೆ ಟೈಮ್ ತಗೊಂತಾರೆ. ಯಾಕಂತಂದ್ರೆ ಇವ್ರ ಮನ್ಸಿಗೆ ಏನಾರ ಚೇಂಜ್ ಆಗ್ಬೋದು ಅಂತ ತಗೊಂತಾರೆ. ಹತ್ತತ್ರ ವರ್ಷನೇ ಆಗುತ್ತೆ. ಅಯ್ಯೋ ಇವೆಲ್ಲ ಏನು ಹೇಳೋದಮ್ಮ ರೂಪ ನಮ್ಕ, ಈ ಡೈವರ್ಸ್ಗಳು ಅವೆಲ್ಲನೂ ಏನು ತಿಳಿಲ್ಲ. ಯಾರ ಹತ್ರ ಏನೋ ಮಾತಾಡೋರು ಅವರು, ಲಾಯರ್ಗಳ ಹತ್ರನೋ ಯಾರೋ ತಿಳಿದವ್ರ ಹತ್ರ. ಅದಕ್ಕೆ ಅವ್ರು ಅಷ್ಟು ಬಾಯಿಗೆ ತಿರುಗಿಸ್ತಾ ಇರೋದು. ಅದೇನೋ ಪರಿಹಾರ ಕೊಡ್ರಿ ಪರಿಹಾರ ಕೊಡ್ರಿ ಅಂತ ಹೇಳ್ತಾವಳೆ ಅವಳು. ಹ್ಞೂ ಕೊಡ್ಬೇಕಂತಮ್ಮ ಪರಿಹಾರ, ಮಗುನ ಸಾಕಕ್ಕ ಎಲ್ಲ ಬೇಕಲ್ಲ, ಕೊಡ್ಬೇಕಂತ ಸಿಂಚನ ಹೇಳಿತ್ತು. ಹ್ಞೂ ಇನ್ನೂ ಆರು ತಿಂಗಳು ಟೈಮ್ ಅದಲ್ಲ, ನೋಡೋಣ ಬಿಡಿ. ಇವಾಗ ಮಗು ಮಗು ಅಲ್ಲಿ ನಮ್ಮ ಅಮ್ಮ ನೋಡ್ಬೇಕಂದಾಗ ನಾವು ಕರ್ಕೊಂಡು ಹೋಗ್ಬಿಡ್ಬೇಕು, ನಮ್ಮನ್ನೇ ನೋಡ್ಬೇಕು ಅಂದಾಗ ಅವ್ರು ಕರ್ಕೊಂಡ್ ಬಂದ್ಬಿಡ್ಬೇಕು. ಹಂಗೆ ಹೇಳವಳೆ ಸಿಂಚನ, ಮಗು ಮನ್ಸ್ಕೊಂಡು ನೋವಾಗಿ ಕೊಟ್ರು ಅಂತ. ಈ ಸ್ಕೂಲು ಈ ಸ್ಕೂಲ್ಗೆ ಇಲ್ಲೇ ತಾನೇ ಅವ್ನು ಓದ್ತಾ ಇರೋದು. ಆ ಟೈಮಾಗ ನೋಡೋಣ ಏನಾಗ್ತದ. ಹ್ಞೂ ಏನೋ ಇಲ್ಲೇ ಓದ್ತೀನೋ ಇಲ್ಲ ಅಲ್ಲೇ ಸೇರ್ತಾನೋ ನೋಡಬೇಕು. ಹ್ಞೂ ಸರಿಯಪ್ಪ ಆಯಿತು. ಹ್ಞೂ ನಿಮ್ಮ ಅಪ್ಪನು ಏನೋ ತಿಳಿದ್ರೆ ನಿರ್ಧಾರ ತಕ್ಕಂತನ, ಎಲ್ಲ ತಿಳಿದಿರ್ತದೆ. ನೋಡೋಣ ಇರು ಆರು ತಿಂಗಳು ಮಗು ಅವ್ರ ಅಮ್ಮನ ನೋಡ್ಬೇಕಂತಂದ್ರೆ ನಾನು ಅವ್ರ ಇದ್ರನ್ನೂ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ಬೇಕಮ್ಮ. ಆಯ್ತಪ್ಪ ಆಯ್ತು, ಹಂಗೆ ಮಾಡ್ರಿ. ನಿಮ್ಮ ಅಪ್ಪನ ಮಾತಕ್ಕೆ ಮಾತ್ರ ನೀವು ವಿರುದ್ಧವಾಗಿ ಮಾತಾಡ್ಬೇಕಪ್ಪ, ಆಯಿತಾ? ಇವತ್ತು ನಾವು ಈ ಪರಿಸ್ಥಿತಿನಾಗ ಇದ್ದೀರಿ ಅಂತಂದರೆ ಅದಕ್ಕೆ ನಿಮ್ಮ ಅಪ್ಪನೇ ಕಾರಣ. ನನ್ನ ಆಸೆ ಅದೇ ಅಪ್ಪ, ನಿಮ್ಮ ಅಪ್ಪನ ವಿರುದ್ಧವಾಗಿ ನೀವು ಮಾತಾಡ್ದಿರೋ ಇದ್ರೆ ನಂಗೆ ಅದೇ ಸಂತೋಷನಪ್ಪ, ಅದೇ ಸಂತೋಷ. ಏನೂ ಇಲ್ದಿರ ಬಂದು ಊರ್ಕ ಹ್ಞೂ ಒಂದೊತ್ತು ಊಟಕ್ಕೂ ಕಷ್ಟ ಅಂಥವ್ರನ್ನ ಇಂಥ ಸ್ಥಿತಿನಾಗ ಇಕ್ಕವನೆ, ನಾಲ್ಕು ಜನ ಕೈ ಮುಗಿಯಂಥ ಸ್ಥಿತಿನಾಗ ನಮ್ಮನ್ನ ಇಕ್ಕವನೆ ಅಂತಂದರೆ ಅಯ್ಯಪ್ಪನ ಮಾತು ನಾವು ಕೇಳಲೇಬೇಕಪ್ಪ. ಅಯ್ಯಪ್ಪನ ತಲೆ ಬಾಗೇಬೇಕು. ಎಂಥ ತೀರ್ಮಾನನ ಆಗೋಗ್ಲಿ, ಏಯ್ ನೀವು ಬೇಡ ನೀವು ಕತ್ ಕತ್ತರಿಸ್ತೀನಿ ಅಂತಂದು ತಲೆ ಬಗ್ಸ್ರಿ, ಆಯ್ತಾ? ಆಯ್ತಮ್ಮ, ಅಪ್ಪನ ಮಾತಿಗೆ ಯಾವತ್ತಾದ್ರೂ ನಾವು ವಿರುದ್ಧವಾಗಿ ನಡ್ತಿದ್ದೀರಾ? ಯಾರನ್ನಾಗ್ಲಮ್ಮ, ದೊಡ್ಡಣ್ಣ ಇವಾಗ ಇಷ್ಟೆಲ್ಲ ಮಾಡೋಣಲ್ಲ, ಹಾಂ ಅಪ್ಪನ ಎದುರುಗ ನಿಂತು ಮಾತಾಡೋಷ್ಟು ಧೈರ್ಯ ಆಯ್ತಾ ದೊಡ್ಡನ್ಕ? ಆದರೂ ಅಮ್ಮನ ಕಾಂತಮ್ಮನ ಹಂಗೆಲ್ಲ ಮಾಡ್ಕೊಡ್ದಾಗಿತ್ತಪ್ಪ. ಇವಾಗ ಮನುಷ್ಯನ್ಗೆ ಏನು ತಿಳಿದ ಶಿವ ರುದ್ರ, ನಾಲ್ಕು ಕಾಸು ಕೈಯಾಗಿದ್ರೆ ಏ ಇದ್ರ ಎರಡರಷ್ಟು ದುಡ್ಡು ಮಾಡ್ಬೋದು ಬಾರ ನಾನು ಹೇಳ್ಕೊಡ್ತೀನಿ ಹೆಂಗೆ ದುಡ್ಡು ಮಾಡೋದು ಉಪಾಯ ಅಂತ ಹೇಳಿದ್ರೆ ದುರಾಸೆ ಬಂದ್ಬಿಡ್ತದೆ. ಓ ಅವನು ದೊಡ್ಡವನು ಏನು ಅನ್ಕೊಂಡಿರ್ಬೋದು, ಓ ನಾನು ಇದ್ರೆರಡರಷ್ಟು ದುಡ್ಡು ಮಾಡಿಬಿಟ್ರೆ ನಮ್ಮ ಅಪ್ಪನ ಹತ್ರ ಶಬಾಷ್ ಅನ್ಸ್ಕೊಬೋದು ಅನ್ನೋ ಆಸೆ ಇಟ್ಕೊಂಡು ಅವ್ನು ದುಡ್ಡು ಎತ್ಕೊಂಡು ಹೋಗಿರ್ಬೋದಲ್ಲ. ಇದ್ರೂ ಇರ್ಬೋದಮ್ಮ ನಿನ್ನ ಮಾತು, ಇದ್ರೂ ಇರ್ಬೋದು. ಆದ್ರೆ ಆ ಅಮ್ಮನು ಹಂಗೆಲ್ಲ ಮಾಡ್ಕೊಡ್ದಾಗಿತ್ತು. ಏನು ಮಾಡೋದು ಏನೋ. ಹೋಗ್ಲಿ ಅಷ್ಟು ದುಡ್ಡು ಕೊಡೋಣೇನಮ್ಮ? ಅಯ್ಯೋ ಹಂಗೆಲ್ಲ ನಾ ಮಾಡ್ಗಿರ್ದೆಯಪ್ಪ, ಹಂಗೆಲ್ಲ ನಾನು ಮಾಡ್ಗಿರ್ದೆಯಾ? ನಿಮ್ಮ ಅಪ್ಪನ ಆಮೇಲೆ ತಿಳಿದ್ರೆ ಇನ್ನ ಬೇಜಾರು ಮಾಡ್ಕೊಂತಾನೆ. ಓಹೋ ಸಾಧ್ಯವಿಲ್ಲಪ್ಪ, ಅಣ್ಣನ ಮೇಲೆ ಪ್ರೀತಿ. ಹ್ಞೂ ಆವಾಗಿಂದ ಒಂದೊಂಚೂರೇ ಒಂದೊಂಚೂರೇ ಹತ್ರಕ್ಕ ಜರ್ಕೊಂಡೋಗಿ ಆ ಕಣ್ಣನ್ನೇ ನೋಡ್ತಾ ಅವನು. ದಿಷ್ಟಿ ಗಿಷ್ಟಿ ಆಗ್ಬಿಟ್ಟತ್ತ ಅವನ್ಕ. ಯಾರದು ರಿಷಿ?
ಅಣ್ಣಯ್ಯ
ಅಣ್ಣನ ಮೇಲೆ ಎಷ್ಟು ಪ್ರೀತಿನೋ ಇದಕ್ಕ, ಕೂಸು ಮರಿಕ. ಏನ್ ಮಾಡ್ತಾ ಇದ್ರಪ್ಪ ನಿಮ್ಮ ಅಮ್ಮನು ಕಾಂತಮ್ಮಜ್ಜಿ?
ಇರು ಮನ್ಯಾಗ. ಹ್ಮ್ ಇಡು ಮನೆಗ.
ರೂಪಾ, ಒಂಚೂರು ಕಾಪಿ ಇಕ್ಕೋಗಮ್ಮ. ಹ್ಞೂ ಸರಿ ಬಾಬಾ. ಆ ಹುಡುಗಿ ಓದವಳೆ, ರೂಪವಂತೆ, ಗುಣವಂತೆ, ಹಾಂ ಎಷ್ಟು ಭಯ ಭಕ್ತಿಯಿಂದ ಇರ್ತದೆ ಆ ಹುಡುಗಿ. ಇವಳಿಗೆ ಏನಪ್ಪ ಬಂದಿರೋದು? ಏನು ಬಂದಿರೋದು ಹೇಳು? ಏನೋ ಈ ನಡುವೆ ಹಂಗೆ ಸರೋಗಿದ್ಲಪ್ಪ, ಸರೋಗಿದ್ಲು. ನಿನ್ನೆ ಮಾತಾಡಿದ ಅವಳು ತಪ್ಪೆ, ನಮ್ಮದು ತಪ್ಪು ಅವ್ರದ್ದು ತಪ್ಪದೆ. ಸರೋಗಿದ್ಲು. ಈ ಅಮ್ಮನ ಮಾಡಿದ ಕೆಲ್ಸಕ್ಕೆ ನೋಡಿ ಹಿಂಗೆಲ್ಲ ಆಯಿತು. ಅಮ್ಮ, ಅಪ್ಪನ ಹೇಳೋನಲ್ಲ ಇವಾಗ ಆರು ತಿಂಗಳು ಅಂತ, ನೋಡೋಣ ಇರು ಏನಾಗ್ತದಂತ. ಏನೇನ ಆಗ್ಲಿನಾ, ಆರು ತಿಂಗಳೆಲ್ಲ ವರ್ಷ ಆಗಲಿ ಡೈವರ್ಸ್ ಕೊಡೋದೇ ಕೊಡೋದು. ಹ್ಞೂ ಹಾಗೆ ಮಾಡಪ್ಪ, ಇನ್ನೇನು ಮಾಡ್ತೀಯಾ?
ಏ ಸುಶೀಲಿ, ಸುಶೀಲಿ ಹಾಳಾದೋಳೆ ಎಲ್ಲೋದೆ?
ಅಯ್ಯಯ್ಯ, ಏನಪ್ಪ ಹಂಗೆ ಬಡ್ಕಂತ ಇದೀಯ? ಯಾಕೆ, ಏನಾಯ್ತು?
ಆ ಇಲ್ಲಿ ಮನೆಗಳೇ ಹತ್ಕೊಂಡು ಉರಿತಾವೆ, ನೀನು ಅವ್ರಿವ್ರ ಮನೆ ಹತ್ರ ಹೋಗಿ ಕುತ್ಕೊಂಡು ಆ ಪುಂಗಾಣಿಗಳು
ಏನಾಯ್ತು ಇವಾಗ? ಹಾಂ
ಲೇ, ಅವಳು ಸುಬ್ಬಿ ಮಗಳನ್ನ ರಾಜಪ್ಪನ್ ಕೊಟ್ಟು ಮದುವೆ ಮಾಡ್ತಾವ್ರಂತೆ. ಪಂಡಿತರ ಅಂಗಡಿ ಹತ್ರ ಇಷ್ಟೊತ್ತು ಎಲ್ಲ ಮಾತಾಡ್ತಾ ಇದ್ರು, ನೀನು ಇಲ್ಲೇನು ಮಾಡ್ತಾ ಇದೀಯಾ? ಹಾ, ಏನು ಮಾಡ್ತಾ ಇದೀಯಾ?
ಏನಪ್ಪ ಹಿಂಗೆ ಹೇಳ್ತಾ ಇದೀಯಾ? ಏನು ಕನ್ಸು ಗಿನ್ಸು ಕಾಣ್ತಾ ಇದೆಯೇನೋ? ಹಾಂ, ಏನ್ರವಳೆ ಮಗನವಳೆ, ಏನು ಜ್ಞಾನ ಇಲ್ಲ ಅಂತ ಅವನ್ಕ?
ಜ್ಞಾನ ಅದೋ ಇಲ್ಲೋ ಅದೆಲ್ಲ ತಿಳಿದೋ, ಫಸ್ಟ್ ಹೋಗು, ಅದೇನೋ ನೋಡೋಗು. ಅದ್ಯಾವುದೋ ಒಂದು ತುತ್ತಂಗೆ ಬೇಷ್ ಬಿಸಾಕ್ಬಿಡೋದು, ಮನೆ ಮನೆ ತಿರ್ಕೋದು.
ಅಷ್ಟೇ, ಇನ್ನ ಅವಳಕ ಅವಳ ಮಗಳಕ ಗಾಚಾರನ ಬೀಳ್ಸ್ಬಿಡ್ತೀನಿ ನನ್ಗಂಡ್ ಸುದ್ದಿಗೆ ಹೋದ್ರೆ.
ನಾನು ಹೇಳ್ತಾನೆ ಇದ್ದೀನಿ, ಅವನು ಹೋದಾಗಿಂದ ಒಂದು ದಿವಸನ ಹೋಗಿ ನೋಡಿದ್ಯಾ ನನ್ನ ಗಂಡು ಸತ್ತವನ ಬದುಕವನಂತ? ಹಾಂ, ಹೋಗಿ ನೋಡ್ಕೊಂಬ ಹೋಗಿ ನೋಡ್ಕೊಂಬ ಅಂತ ಹೋಗಿದ್ಯಾ ನೀನು?
ಸತ್ತಿಲ್ಲಲ್ಲ, ಬದುಕೋನಲ್ಲ.
ಏಯ್, ಫಸ್ಟ್ ಹೋಗಿ ಅಲ್ಲಿ ಏನಾಗಿದೆ ಅಂತ ನೋಡುವ. ಮದುವೆ ಗಿದ್ವೆ ಮಾಡ್ಕೊಂಬಂದಾನ?
ಒಟ್ನಾಗಿ ಸುಪ್ಪನಾತಿ ಸುಬ್ಬಿ ಏನೋ ಕಿತಾಪತಿ ಮಾಡ್ತಾವಳೆ, ಮಾಡ್ಲಿ ಮಾಡ್ಲಿ, ಅವಳಿಗೆ ಹೋಗಿ ಗಾಚಾರನೇ ಬಿಡಿಸ್ತೀನಿ ನೋಡಿ ಇವಾಗ.
ನೀನು ಹೋಗೋಷ್ಟ್ರೊಳಗೆ ಒತ್ತಿರ್ತದೆ ಅಷ್ಟೇ, ಮದುವೆನೇ ಮಾಡ್ಕೊಂಬಂದ್ಬಿಟ್ಟಿರ್ತದೆ. ಆಮೇಲೆ ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡು ಏನು ಪ್ರಯೋಜನ?
ಅಲ್ಲ, ನನಗೆ ತಿಳಿಯೇ ತಿಳಿದಲ್ಲಪ್ಪ ಇದೆಲ್ಲನೂ. ಅವಳ ಮಗಳು ಯಾವಾಗ ಬಂದಂತೆ?
ಯಾವಾಗ ಬಂದ್ಲ ಏನೋ, ಯಾ ನನ್ನ ಮಗನ ತಿಳಿದು ಏನೋ ಅವಳಿಗೆ ಮಲ್ಲಿಗೆ ಹೂವು ತಗೊಂಡೋಗಿ ಕೊಡೋದಂತೆ. ಕಣ್ಣಿಗೆ ಬೇಕಾದ್ದು ಶಕ್ಲಿ ನಿಪ್ಪಟ್ಟು ಕೋಡ್ಬಳೆ ಬಾಳೆಹಣ್ಣು ಎಳ್ನೀರು ಮಧ್ಯಾಹ್ನ ಐದು ಕಾಯಿ ತಗೊಂಡೋಗೋನಂತೆ. ಯಾರಿಗಂದ್ರೆ ನಮ್ಮ ಅಕ್ಕನ ಮಗಳು ಚೆನ್ನಾಗಿಲ್ಲ ಅದಕ್ಕೆ ತಗೊಂಡೋಗ್ತಾ ಇದ್ದೀನಿ ಅಂತ ಹೇಳ್ತಾರಂತೆ. ಕಣ್ಣಿಗೆ ಬೇಕಾದ ತಗೊಂಡೋಗಿ ತಗೊಂಡೋಗಿ ಅವಳ ಮೇಲೆ ಸುರಿತಾವನೆ.
ಇರು ಇರು, ಓದ್ತೀನಿರು, ಗಾಳಿ ಬಿಡಿಸ್ತೀನಿರು.
ಇವಾಗ ಗೊತ್ತಾಳೆ, ಹೋಗೇ ಹೋಗೇ ಹೋಗಿ ನೋಡ್ಕೊಂಬೋಗಂತ ಎಲ್ಲಿ ಇವಳಿಗೆ ಜ್ಞಾನ?
ಬತ್ತೀನಿರಪ್ಪ, ಬತ್ತೀನಿರ.
ಮುಂದುವರಿಯುವುದು.